ಪ್ರಮಾಣ ವಚನಕ್ಕೂ ಮುನ್ನ ಟ್ರಂಪ್ಗೆ ಆಘಾತ. ಹಷ್ ಮನಿ ಶಿಕ್ಷೆ ರದ್ದುಗೊಳಿಸಲು ಕೋರ್ಟ್ ನಕಾರ. ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಭರ್ಜರಿ ಜಯ ದಾಖಲಿಸಿರುವ ಡೊನಾಲ್ಡ್ ಟ್ರಂಪ್ಗೆ ಭಾರೀ ಸಂಕಷ್ಟ ಎದುರಾಗಿದೆ. ಪ್ರಮಾಣ ವಚನದ ಸಂಭ್ರಮದಲ್ಲಿದ್ದ ಟ್ರಂಪ್ಗೆ ಅಮೆರಿಕದ ಕೋರ್ಟ್ ಶಾಕ್ ಅನ್ನು ನೀಡಿದೆ. ಹಷ್ ಮನಿ ಕೇಸ್ಗೆ ಸಂಬಂಧಿಸಿದಂತೆ ಶಿಕ್ಷೆಯನ್ನ ರದ್ದುಗೊಳಿಸುವಂತೆ ಡೊನಾಲ್ಡ್ ಟ್ರಂಪ್ ಸಲ್ಲಿಸಿದ್ದ ಅರ್ಜಿಯನ್ನ ನ್ಯಾಯಾಲಯ ತಿರಸ್ಕರಿಸಿದ್ದು, ಮುಂದೇನಾಗುತ್ತೆ ಎಂಬ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಅನಧಿಕೃತ ಕೆಲಸಗಳಿಗೆ ಅಧ್ಯಕ್ಷೀಯ ವಿನಾಯಿತಿ ಅಥವಾ ಪ್ರೆಸಿಡೆನ್ಸಿಯಲ್ ಇಮ್ಯುನಿಟಿಯನ್ನ ನೀಡಲಾಗುವುದಿಲ್ಲ ಅಂತ Manhattan court judge Juan M Merchan ತೀರ್ಪು ನೀಡಿರೋದು ಟ್ರಂಪ್ಗೆ ಭಾರಿ ಹಿನ್ನಡೆಯಾಗಿದೆ. ಹೌದು, ಜನವರಿ 20ರಂದು ಅಮೆರಿಕದ ನೂತನ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಅವರು ಅಧಿಕಾರ ಸ್ವೀಕರಿಸಲಿದ್ದಾರೆ. ಆದರೆ ಅದಕ್ಕೂ ಮುನ್ನ ಡೊನಾಲ್ಡ್ ಟ್ರಂಪ್ಗೆ ಮ್ಯಾನ್ ಹ್ಯಾಟನ್ ಕೋರ್ಟ್ ಶಾಕ್ ಅನ್ನ ನೀಡಿದೆ. ಪ್ರೆಸಿಡೆನ್ಸಿಯಲ್ ಇಮ್ಯುನಿಟಿ ಪ್ರಕಾರ ಹಷ್ಮನಿ ಕೇಸ್ನ ಶಿಕ್ಷೆಯನ್ನು ರದ್ದುಗೊಳಿಸುವಂತೆ ಡೊನಾಲ್ಡ್ ಟ್ರಂಪ್ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಆದರೆ ಇಂತಹ ಪ್ರಕರಣಗಳಿಗೆಲ್ಲ ಪ್ರೆಸಿಡೆನ್ಸಿಯಲ್ ಇಮ್ಯುನಿಟಿ ಕೊಡಲು ಬರುವುದಿಲ್ಲ ಎಂದಿರುವ ಜಡ್ಜ್ ಜುವಾನ್ ಎಂ ಮರ್ಚನ್ ಅವರು ಟ್ರಂಪ್ ಅರ್ಜಿಯನ್ನ ತಿರಸ್ಕರಿಸಿದ್ದಾರೆ. ಇದರಿಂದ ಟ್ರಂಪ್ ವಿರುದ್ಧ ನ್ಯೂಯಾರ್ಕ್ ಕೋರ್ಟ್ ಪ್ರಕಟಿಸಿದ ಶಿಕ್ಷೆ ಮುಂದುವರೆದಿದ್ದು, ಹಷ್ ಮನಿ ಕೇಸ್ನ ಭವಿಷ್ಯ ಮತ್ತೆ ಅತಂತ್ರವಾಗಿದೆ. ಅನಧಿಕೃತ ಕೆಲಸಗಳಿಗೆ ಅಧ್ಯಕ್ಷೀಯ ಇಮ್ಯುನಿಟಿ ಇಲ್ಲ. ಟ್ರಂಪ್ ಪಾಲಿಗೆ ಶಾಕಿಂಗ್ ತೀರ್ಪು ನೀಡಿದ ಜಡ್ಜ್. ಅಧ್ಯಕ್ಷೀಯ ಚುನಾವಣೆಯಲ್ಲಿ ಚುನಾಯಿತರಾಗಿರುವುದರಿಂದ ಅವರ ಮೇಲೆ ಪ್ರಕಟಿಸಿರುವ ಶಿಕ್ಷೆಯನ್ನ ರದ್ದುಗೊಳಿಸಬೇಕು, ಜೊತೆಗೆ ಪ್ರಕರಣವನ್ನ ಫೆಡರಲ್ ಕೋರ್ಟ್ಗೆ ವರ್ಗಾಯಿಸಬೇಕು ಅಂತ ಡೊನಾಲ್ಡ್ ಟ್ರಂಪ್ ಅರ್ಜಿಯನ್ನ ಸಲ್ಲಿಸಿದ್ರು. ಟ್ರಂಪ್ ಪರ ವಕೀಲರು ಜುಲೈನಲ್ಲಿ ಬಂದ ಸುಪ್ರೀಂ ಕೋರ್ಟ್ ತೀರ್ಪಿನ ಆಧಾರದ ಮೇಲೆ ವಾದಗಳನ್ನ ಮಂಡಿಸಿದ್ರು. ಅಧ್ಯಕ್ಷರು ತಮ್ಮ ಅಧ್ಯಕ್ಷೀಯ ಅವಧಿಯಲ್ಲಿ ಮಾಡಿದ ಕೆಲಸಗಳಿಗೆ ಕಾನೂನು ಕ್ರಮದಿಂದ ವಿನಾಯಿತಿ ನೀಡುತ್ತದೆ ಅಂತ ಸುಪ್ರೀಂ ಕೋರ್ಟ್ನ ತೀರ್ಪನ್ನ ಉಲ್ಲೇಖಿಸಿ ವಾದವನ್ನ ಮಂಡಿಸಿದ್ರು. ಆದರೆ ಜಡ್ಜ್ ಮಾತ್ರ ಅಧಿಕೃತ ಕೆಲಸಗಳಿಗೆ ಮಾತ್ರ ಪ್ರೆಸಿಡೆನ್ಸಿಯಲ್ ಇಮ್ಯುನಿಟಿ ಸಿಗಲಿದೆ, ಅನಧಿಕೃತ ಕೆಲಸಗಳಿಗಲ್ಲ ಅಂತ ಟ್ರಂಪ್ ಅರ್ಜಿಯನ್ನ ತಿರಸ್ಕಾರ ಮಾಡಿದ್ದಾರೆ. ಏನಿದು ಟ್ರಂಪ್ಗೆ ಸಂಕಷ್ಟ ತಂದ ಹಷ್ ಮನಿ ಕೇಸ್? ಶಿಕ್ಷೆ ಆದರೆ ಟ್ರಂಪ್ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಬಹುದಾ? ಇನ್ನು ಏನಿದು ಹಷ್ ಮನಿ ಪ್ರಕರಣ ಎಂಬುದನ್ನ ನೋಡುವುದಾದರೆ, ಡೊನಾಲ್ಡ್ ಟ್ರಂಪ್ 2006ರಲ್ಲಿ ಅಮೆರಿಕ ನೀಲಿತಾರೆ ಸ್ಟಾರ್ಮಿ ಡೇನಿಯಲ್ಸ್ ಜೊತೆ ಲೈಂಗಿಕ ಸಂಬಂಧವನ್ನ ಹೊಂದಿದ್ದರು ಎನ್ನಲಾಗಿದೆ. ಇದು 2016ರ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಮುನ್ನೆಲೆಗೆ ಬಂದಿತ್ತು. ಈ ವಿಚಾರವನ್ನ ಬಹಿರಂಗಗೊಳಿಸುವುದಾಗಿ ಸ್ಟಾರ್ಮಿ ಡೇನಿಯಲ್ಸ್ ಬೆದರಿಕೆಯನ್ನ ಒಡ್ಡಿದ್ರು ಎನ್ನಲಾಗಿದೆ. ಈ ಹಿನ್ನೆಲೆ ಸ್ಟಾರ್ಮಿ ಡೇನಿಯಲ್ಸ್ ಅವರನ್ನ ಸುಮ್ಮನಾಗಿಸಲು 1,30,000 ಅಮೆರಿಕನ್ ಡಾಲರ್ ಅನ್ನ ನೀಡಿದ್ದಾರೆ ಎಂಬ ಆರೋಪ ಕೇಳಿಬಂದಿತ್ತು. ಜೊತೆಗೆ ಈ ಆರೋಪ ಸಾಬೀತಾಗಿ ಟ್ರಂಪ್ ಅಪರಾಧಿ ಅಂತ ಕೋರ್ಟ್ನಲ್ಲಿ ತೀರ್ಪು ಕೂಡ ಬಂದಿದೆ. ಇದನ್ನ ರದ್ದುಗೊಳಿಸುವಂತೆ ಈಗ ಟ್ರಂಪ್ ನ್ಯಾಯಾಲಯಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ರು.
ಟ್ರಂಪ್ ವಿರುದ್ಧ ಮ್ಯಾನ್ ಹ್ಯಾಟನ್ ನ್ಯಾಯಾಲಯ ತೀರ್ಪು ನೀಡಿದ ಬಳಿಕ ಮುಂದೇನು, ಅವರು ಅಧ್ಯಕ್ಷರಾಗಿ ಪ್ರಮಾಣವಚನ ಸ್ವೀಕರಿಸ್ತಾರಾ ಎಂಬ ಪ್ರಶ್ನೆಗಳು ಎಲ್ಲರನ್ನ ಕಾಡುತ್ತಿವೆ. ಆದರೆ ಹಷ್ ಮನಿ ಪ್ರಕರಣದಲ್ಲಿ ಡೊನಾಲ್ಡ್ ಟ್ರಂಪ್ ದೋಷಿ ಅಂತ ತೀರ್ಪು ನೀಡಿದ್ರೂ ಕೂಡ ಅವರು ಅಮೆರಿಕ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಬಹುದಾಗಿದೆ. 4 ವರ್ಷದವರೆಗೂ ಜೈಲು ಶಿಕ್ಷೆ ನೀಡಬಹುದಾಗಿದೆ. ಆದರೆ ಟ್ರಂಪ್ಗೆ ಜೈಲು ಶಿಕ್ಷೆ ನೀಡುವ ಸಾಧ್ಯತೆ ಬಹಳ ಅಂದ್ರೆ ಬಹಳ ಕಡಿಮೆ ಇದ್ದು ದಂಡ ವಿಧಿಸುವ ಸಾಧ್ಯತೆ ಇದೆ. ಆದರೆ ಅಮೆರಿಕ ರಾಜಕೀಯದಲ್ಲಿ ಟ್ರಂಪ್ಗೆ ಇದು ಮುಳ್ಳಿನ ಹಾಸಿಗೆಯಾಗುವ ಸಾಧ್ಯತೆ ಇದೆ. ಇದರ ಜೊತೆಗೆ ಕೇಸನ್ನ ವಜಾಗೊಳಿಸುವಂತೆ ಮತ್ತೊಮ್ಮೆ ಟ್ರಂಪ್ ಮೇಲ್ಮನವಿ ಸಲ್ಲಿಸುವ ನಿರೀಕ್ಷೆಯೂ ಇದೆ. ಒಟ್ಟಿನಲ್ಲಿ ಅಮೆರಿಕದ ನೂತನ ಅಧ್ಯಕ್ಷರಾಗಿ ಪ್ರಮಾಣವಚನ ಸ್ವೀಕರಿಸುವುದಕ್ಕೂ ಮುನ್ನವೇ ಡೊನಾಲ್ಡ್ ಟ್ರಂಪ್ಗೆ ಶಾಕ್ ಅನ್ನ ಮ್ಯಾನ್ ಹ್ಯಾಟನ್ ನ್ಯಾಯಾಲಯ ನೀಡಿದೆ. ಇದರೊಂದಿಗೆ ಪ್ರಕರಣವೊಂದರಲ್ಲಿ ಅಪರಾಧಿಯಾಗಿ ಅಮೆರಿಕ ಅಧ್ಯಕ್ಷ ಸ್ಥಾನಕ್ಕೆ ಏರಿದ ಮೊದಲ ವ್ಯಕ್ತಿ ಎಂಬ ಕರಾಳ ದಾಖಲೆಯನ್ನ ಟ್ರಂಪ್ ಬರೆಯಲಿದ್ದು, ಇದು ಪ್ರತಿಕ್ಷಣವೂ ಮುಂದಿನ 4 ವರ್ಷ ಅವರನ್ನ ಚುಚ್ಚುವುದಂತೂ ಖಂಡಿತ.